ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ವಿಮಾನ ದುರಂತ, ಕನಿಷ್ಠ 265 ಸಾವು, ದೇಶದ ಇತಿಹಾಸದಲ್ಲೇ ಅತಿದೊಡ್ಡ ವಿಮಾನ ಅವಘಡಗಳಲ್ಲೊಂದು, ಟೇಕಾಫ್ ಆದ 25 ಸೆಕೆಂಡುಗಳಲ್ಲಿ ಪತನ. ರಾಜ್ಯದಲ್ಲಿ ಮತ್ತೊಮ್ಮೆ ಜಾತಿ ಜನಗಣತಿ, ಮುಖ್ಯಮಂತ್ರಿ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆ ತೀರ್ಮಾನ. ಕಿರು ಆಹಾರ ಸಂಸ್ಕರಣೆ ಉದ್ಯಮ ಸ್ಥಾಪನೆಗೆ ನೆರವು, 5,000 ಹೊಸ ಆಹಾರ ಉದ್ಯಮಗಳ ಸೃಷ್ಟಿಯ ಗುರಿ. ನಶೆ ಮುಕ್ತ ಭಾರತ ನಿರ್ಮಿಸಿ, ಗೌವರ್ನರ್ ಸಲಹೆ. ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯ ಸಾಕಾರಗೊಳಿಸಿ, ಥಾವರ್ ಚಂದ್ ಗೆಹ್ಲೋಟ್. ಶೇಕಡಾ 33 ಮಹಿಳಾ ಮೀಸಲು ಸನ್ನಿಹಿತ, 2029ರ ಲೋಕಸಭೆ ಚುನಾವಣೆಯಲ್ಲಿ ಅನುಷ್ಠಾನಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮುಂಗಾರು ಅಬ್ಬರ, ಉತ್ತರ ಕರ್ನಾಟಕ ತತ್ತರ, ಮಳೆಯಿಂದ ಓರ್ವ ಸಾವು, ಇನ್ನೊಬ್ಬ ನಾಪತ್ತೆ, 16ರವರೆಗೆ 6 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್. ಜಲಮಂಡಳಿಯ ಸಂಚಾರಿ ಕಾವೇರಿಗೆ ಉತ್ತಮ ಸ್ಪಂದನೆ, ತಿಂಗಳಲ್ಲಿ 1 ಕೋಟಿ ಲೀಟರ್ ಕಾವೇರಿ ನೀರು ಮಾರಾಟ, ಟ್ಯಾಂಕರ್ ಮಾಫಿಯಾಗೆ ಕಡಿವಾಣ. ಕಾಲ್ತುಳಿತ ಕೇಸ್ ಆರೋಪಿಗಳಿಗೆ ಜಾಮೀನು, ಸಂಭ್ರಮಾಚರಣೆ ದಾಖಲೆ ಸಿಎಸ್ ವಶದಲ್ಲಿಡಲು ಹೈಕೋರ್ಟ್ ಸೂಚನೆ, ಜೂನ್ 17ಕ್ಕೆ ವಿಚಾರಣೆ ಮುಂದೂಡಿಕೆ. ಚಿಲ್ಲರೆ ಹಣದುಬ್ಬರ ದಾಖಲೆ ಇಳಿಕೆ, 6 ವರ್ಷಗಳಷ್ಟೇ ಕನಿಷ್ಠ, ಗ್ರಾಹಕರು ನಿರಾಳ, ಬಡ್ಡಿದರ ಮತ್ತಷ್ಟು ಇಳಿಕೆ ನಿರೀಕ್ಷೆ. ಶೂಟಿಂಗ್, ಮನುಬಾಕರ್ಗೆ 6ನೇ ಸ್ಥಾನ, ಪದಕ ವಂಚಿತರಾದ ಭಾರತದ ಪ್ಯಾರಿಸ್ ಒಲಿಂಪಿಕ್ ಶೂಟರ್.